ವಿಜಯಪುರ ತಾಲೂಕಿನ ಅಲಿಯಾಬಾದ್ ಗ್ರಾಮದ ಎರಡು ಪಾಯಿಂಟ್ ಐದು ಎಕರೆ ಜಮೀನು ಹೊಂದಿರುವ ರೈತ ಪರಶುರಾಮ ಅವರು ತಮ್ಮ ದ್ರಾಕ್ಷ ತೋಟದಲ್ಲಿ ಕೀಟನಾಶಕ ಸಿಂಪಡಿಸಿದ ನಂತರ ಹೂಗಳು ಸುಟ್ಟು ಹೋಗಿ ಸುಮಾರು ಹದಿನೈದು ಲಕ್ಷ ರೂಪಾಯಿ ನಷ್ಟ ಅನುಭವಿಸಿದ್ದಾರೆ. ಆಕ್ರೋಬ್ಯಾಟ್ ಕಂಪ್ಲೇಟ್ ಎಂಬ ಶಿಲೀಂಧ್ರನಾಶಕವನ್ನು ಬಳಸಿದ್ದಾಗಿ ಅವರು ತಿಳಿಸಿದ್ದಾರೆ. ಶಿಲೀಂಧ್ರನಾಶಕ ಕಂಪನಿ ನಕಲಿಯಾಗಿರಬಹುದೆಂದು ಶಂಕಿಸಿರುವ ಪರಶುರಾಮ ಅವರು ತೋಟಗಾರಿಕೆ ಇಲಾಖೆ ತನಿಖೆ ನಡೆಸಿ ಪರಿಹಾರ ಒದಗಿಸುವಂತೆ ಮನವಿ ಮಾಡಿದ್ದಾರೆ.
ನಮ್ಮೂರು ಅಲಿಯಾಬಾದ್ ಸರ. ನಾವು ದ್ರಾಕ್ಷಿ ಬೆಳೆ ಹಚ್ಚೇವು ರೀ. ಇದು ಎರಡು ಎಕರೆ ಪ್ಲಾಟ್ ಅದ ರೀ. ಪ್ಲಾಟ್ ಇದ್ದ ಬಳಿಕ ಮೇಸ್ತ್ರಿನೂ ಇಟ್ಟೇವಿ, ಎಲ್ಲ ಥರ ಔಷಧಿ ಅವರೇ ಹೇಳ್ತಿದ್ರು, ಚಾಟ್ ಮೊಬೈಲ್ದಾಗ ಚಾಟ್ ಹಾಕ್ತಿದ್ರು. ಅಲ್ಲಿಂದ ಹದಿಮೂರನೇ ತಾರೀಕಿಗೆ ಔಷಧಿ ಐತ್ರಿ ಬಯೋನಾಡ್ ತ್ರೀ ಅಂಥೇಳಿ, ಅದು ತಂದು ಆರು ಗಂಟೆಗೆ ಸ್ಪ್ರೇ ಮಾಡಿದೆ. ಮಾಡಿದ ಬಳಿಕ ರೀ ಟ್ರಿಪ್ಸ್ ಮ್ಯಾಗ ಅಂಥೇಳಿ ಮಾಡಿದೆವು ರೀ ಅದನ್ನು. ಮುಂಜಾನೆ ಅಕ್ರೋಬ್ಯಾಟ್ ಕಂಪ್ಲೀಟ ಎಂಟು ಗಂಟೆಗೆ ಎಂಟೂವರೆಗೆ ಅದು ಹೊಡೆದೇವ್ರಿ ಸರ. ಹೊಡ್ಯಾನ ನಮ್ಮ ಪ್ಲಾಟೇ ಕರ್ಗೆ ಹಾಕೋತು ದ್ರಾಕ್ಷಿ ಹೊಡ್ಯಾನ ಕರ್ಗೆ ಆಗ್ಬಿಡ್ತು ರೀ ಎಲ್ಲ ಗೊನಿನೇ.
ಹ್ಞೂ
ಒಟ್ಟು ತುದಿ ಸುಡೋದು ಎಲ್ಲ ಥರ ನಡ್ಸೋದು ರೀ. ಹಿಂದಗಡೆ ಐದಾರು ಟ್ಯಾಕ್ಟ್ರ್ ಹಚ್ಚಿ ಔಷಧಿ ಹೊಡೆದೇವಿ. ಏನು ಮಾಡಿದ್ರು ಒಟ್ಟು ಕವರ್ ಆಗಲಿಲ್ಲ ರೀ ಸರ. ಪ್ಲಾಟೇ ಪೂರಾ ಈ ಥರ ಆಗಿಬಿಟ್ಟದ. ಹ್ಯಾಂಗೆ ಮಾಡೋದು ರೀ ಸರ್ ಈಗ?
ಎಷ್ಟು ದುಡ್ಡು, ಎಷ್ಟು ಲಾಸ್?
ಒಂದು ಹದಿನೈದು ಹಿಡ್ದು ಹದಿನಾರು ಲಕ್ಷ ರೂಪಾಯಿ ಆದ್ರಿ ಸರ್.
ಹ್ಞೂ ಹ್ಞೂ ಏನಾಗ್ಬೇಕಂತ ಈಗ?
ಈಗ ಏನರ ಒಂದಿಟ್ಟು ಸಹಾಯ ಆಗ್ಬೇಕಂತೇಳಿ ನನ್ನ ಆಸೆ ಅದ ರೀ ಸರ್.
ಓಕೆ, ನಿಮ್ಮ ಹೆಸ್ರು ಹೇಳ್ರಿ.
ಪರ್ಸು ನಿಂಬಾಳ ಅಂತೇಳಿ ಸರ್.
ಓಕೆ, ಇನ್ನೊಬ್ರು ಯಾರು ಮಾತಾಡ್.